ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು
ಇಸ್ಕೊಂಡಿದೀನಿ ಬಾ ಹಂಗೆ ಹಿಂಗೆ ಅಂತ ಏನೇನೋ ಫೋನ್ ಮಾಡ್ರು. ನಮ್ಮ ಮನೆಗೆಲ್ಲ ಕೇಳಿಸ್ಕೊಂಡಿದ್ರು. ಅದ್ಯಾವುದೋ ಅವ್ರ ತಮ್ಮಗ್ ಬೇರೆ ಏನೋ ಒಂಚೂರು ಗಾಡಿ ಆಕ್ಸಿಡೆಂಟ್ ಆಗಿ ಅಲ್ಲೆಲ್ಲ ಮುರಿದೋಗಿದ್ದು.
ಹಾಂ ಹಾಂ.
ಆ ಸೀಟಿಗೂ ಈ ಸೀಟಿಗೂ ತಗೊಂಡ್ ನಮ್ಮನ್ ರಾತ್ರಿ ಕೂಳು ನೀರು ಇಲ್ದಂಗೆ ಹಾಕಿ ಚಾಪೆನ ಏನ್ ಮಾಡೋ ಸ್ವಾಮಿ ಈಗ?
ಈಗ ನೀನು ಅದೆಲ್ಲ ಅದು ನನ್ನ ಮನೆಯಲ್ಲಿ ಸರಿ ಮಾಡಿದ್ದೆ.
ಹಾ.
ನೀನು ಬಂದು ನನ್ನ ಹತ್ರ ಬಳೆ ರೆಡಿ ಆಗೈತೆ ಅದು.
ಸ್ವಾಮಿ, ಏನ್ ಸ್ವಾಮಿ ಇದೇನು ಇದು ಏನದು ಸಿದ್ಧಗಂಗೆ ಎಂತದು ಶೃಂಗೇರಿ ಮಠ, ಆಮೇಲೆ ನಿಮ್ಮ ಮಠಕ್ಕೆ ಅದು ಮೀನ್ ಇರತ್ತೆ ಜಾಗ ದಾಟಿದ್ರೆ ನೀವಿರೋ ಮನೆ ಕೆಟ್ಟೋತ್ರ ಬರ್ನ ಬಂದ್ ಬರ್ನ ಬರಕ್ ಇಲ್ಲಿ ತುಮಕೂರ್ ಹತ್ರ ಹಳ್ಳಿ ನಮ್ದು.
ಇಲ್ಲಿ ನೋಡಪ್ಪ.
ಹಾ, ಈಗ ಮಳೆ ಆಗ್ತಾ ಇದೆ ಸ್ವಾಮಿ, ಸ್ನಾನ
ಹಾಂ.
ಮಳೆ ಆಗ್ತಾ ಐತ್ರಿ ಆ ಕಡೆ?
ಹ್ಞೂ, ಮಳೆ ಮಳೆ ನಮ್ಮ ಕಡೆ ತುಂಬ ಮಳೆ ಬರ್ತಾ ಇದೆಯಪ್ಪ.
ಹಾ, ಸೌಂಡು ಕೇಳಿಸ್ತಾ ಇದೆ ಮಳೆದು.
ಮಳೆ ಫುಲ್ ಮಳೆ ಬರ್ತಾ ಇದೆ.
ಹಾ.
ರಾತ್ರಿಯಿಂದ ಫುಲ್ ಮಳೆ ಮಠದಲ್ಲಿ. ಈಗ ಒಂದು ಕೆಲಸ ಮಾಡಪ್ಪ,
ಏನ್ ಸ್ವಾಮಿ?
ನೀನು ಬರೋಕ್ಕಾಗಲಿಲ್ಲ ಅಂತ ಅಂದರೆ
ಹಾ.
ಅದು ದಕ್ಷಿಣೆ ಅಂತ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಗುರುದಕ್ಷಿಣೆ ಅಂತ ಕೊಡಬೇಕಾಗುತ್ತೆ.
ಅದೇ ಇಲ್ಲಿ ಇದು ಅವ್ರು ಇಲ್ಲಿ ಯಾರೋ ಒಬ್ರು ಶ್ರೀನಿವಾಸ ಅಂತ ಅವ್ರಿ ನಮ್ಮೂರ್ ಪಕ್ಕ ಬೆಳ್ಳಾರಿಲಿ.
ಹಾಂ.
ಇಂಥವೆಲ್ಲ ಇದು ತೋರ್ಸ್ಬಿಟ್ರೆ ಮಾಡಿಸ್ಕೊಡ್ತಾರೆ, 5,000 ರೂಪಾಯಿ ಕೊಡು ಅಂತ ಅಂತವ್ರಿ.
ಯಾರು?
ನಿಮ್ ಸುದ್ದಿ ಬರ್ದಂಗ್ ಮಾಡ್ತೀವಿ, 5,000 ರೂಪಾಯಿ ಕೊಡು ಅಂತ ಅಂತವ್ರಿ.
ನೀನು 5,000ನೂ ಕೊಡಬೇಡ, ಏನೂ ಕೊಡಬೇಡ.
ಹಾ.
300 ರೂಪಾಯಿನ ನಾನು ಅಕೌಂಟ್ ನಂಬರ್ ಕೊಡ್ತೀನಿ,
ಹಾ. ಹಾ.
ಅದನ್ನ ಅದರೊಳಗೆ ಹಾಕು. ನಿನಗೆ ಬಳೆ ಅದೆಲ್ಲ ಕೊರಿಯರಾಗಿ ನಿಂಗೆ ಮನೆಗೆ ಕಳಿಸ್ಕೊಡ್ತೀನಿ.
ಒಳ್ಳೆ ಸ್ವಾಮಿ, ದೊಡ್ಡ ಮಾತು. ಕಳಿಸ್ತೀನಿ, ಇವತ್ತೇ ಕಳಿಸ್ತೀನಿ ಸ್ವಾಮಿ.
300 ರೂಪಾಯಿನ ಕಳಿಸ್ಬೇಕು.
ಹಾಂ ಹಾಂ
ತಡಿ ಒಂದು ನಿಮಿಷ. ಹೌದು, ಬಳೆದು ಎಷ್ಟಾಗುತ್ತಪ್ಪ? ಬಳೆದು ಎಷ್ಟಾಗುತ್ತಪ್ಪ? ಬಳೆದು ಆಮೇಲೆ ಬಳೆ, ಅಕ್ಷತೆ, ಒಂದು ಕಾಯಿ ಕಟ್ಲು ಅಲ್ವಾ? ಅಷ್ಟು ಮೂರು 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 ನೋಡಪ್ಪ Narasimharaju, ಮನೆಗೆ ಹೊಸ ಮನೆಗೆ ಅಕ್ಷತೆ ಕೇಳಿದ್ಯಲ್ವಾ?
ಸ್ವಾಮಿ. ಹಾಂ.
ಅಕ್ಷತೆ ಆಮೇಲೆ ನಿನಗೆ ಇದು
90, 95, 96 ಕೆಜಿ ಇದ್ದೀನಿ ಸ್ವಾಮಿ. ಒಟ್ನಾಗ 90 ಕೆಜಿ ಮೇಲೆ ಇದ್ದೀನಿ, ದಪ್ಪ ಇದ್ದೀವಿ ಬಳ್ಳೆ.
ಅಕ್ಷತೆ,
ಹಾಂ.
ಅಕ್ಷತೆ ಆಮೇಲೆ ನಿನಗೆ ಬಳೆ, ಆಮೇಲೆ ಮನೆ ಕಡಲೆಕಾಯಿ,
ಹಾಂ. ಹಾಂ ಸ್ವಾಮಿ.
ಅದು ಮೂರು ಹಾಕ್ಬೇಕಾಗುತ್ತೆ.
ಹಾಂ.
ನಮ್ಮದು ಅಕೌಂಟ್ ನಂಬರ್ ಇಲ್ಲ.
ಹಾಂ.
ನನ್ನ ಶಿಷ್ಯರದ್ದು ನಂಬರ್ ಕೊಡ್ತೀನಿ, ಅವರ ಇವ್ರದ್ದು ಅವ್ರ ಅಕೌಂಟ್ ನಂಬರ್ಗೆ ಹಾಕ್ಬಿಟ್ರಿ ನೀವು 501 ರೂಪಾಯಿ ಹಾಕ್ಬಿಡ್ರಿ, 500 ರೂಪಾಯಿ ಹಾಕ್ಬಿಡ್ರಿ.
ಹಾಂ. ಹಾಂ.
ನಿಮಗೆ ನಾಳೆ ಕಡಲೆಕಾಯಿ ಅದು ಬಳೆ ಅದೆಲ್ಲ ಬರುತ್ತೆ.
ಆಯ್ತು ಸ್ವಾಮಿ, ಇವಾಗಲೇ ಹಾಕ್ತೀನಿ.
ಇಲ್ಲ ಇಲ್ಲ, ಈಗ ಆಗಲ್ಲ, ಬ್ಯಾಂಕಿನ ಟೈಮ್ಗೆ ಹಾಕ್ರಿ.
ಹ್ಞೂ, ಆಯ್ತು ಸ್ವಾಮಿ.
10:30ಗೆ ನಾನು ಫೋನ್ ಮಾಡ್ತೀನಿ.
ಹಾಂ.
Corporation bank.
ಹಾಂ.
ಹಾಂ.
ಈ ತರ ಇವಾಗ ನಮ್ಮ ಮನೆಯವ್ರ ಕೈ ಕೊಡಂದ್ರೆ ಹಿಂಗೆ ಹಿಂಗೆ ಅವರಲ್ಲಿ ಏನು ತಪ್ಪಿಲ್ಲ, ಹಿಂಗೆ ಅವ್ರಿಗೆ ದೋಷ ಹಂಗ ಆಡ್ದೈತೆ ಅಂತ ಏನ್ ಹೇಳ್ತೀರ?
ಹ್ಞೂ, ಆಯಿತು, ಕೊಡಿಯಪ್ಪ, ಹೇಳ್ತೀನಿ.
ಏನು ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಮಾಡ್ತೀನಿ ತಡಿ ಸ್ವಾಮಿ. ಇದು ಅದೇ ಸೀಟ್ ಅದೇ ಅವ್ರ ತಮ್ಮರ್ತ ಮಾತಾಡ್ತಾವ್ರೆ ಈಗ ಫೋನಾಗಿ.
ಹೌದಾ?
ಹಾ.
ಹ್ಞೂ, ಆಯಿತಪ್ಪ, ಮಾಡಪ್ಪ. ಗುರುಭ್ಯೋ ನಮಃ.
I love you ಕಣ್ರಿ.
ನಾನು ಮದುವೆ ಇಷ್ಟು ವರ್ಷ ಆಯ್ತು, ನಮ್ಮ ಹೆಂಗಸರು
ಅರೇ, ಅವರಂತೂ ಹಳ್ಳಿ ಗುಗ್ಗು ಕಣ್ರಿ, ಗೊತ್ತಾಗಲ್ಲ ನಿಮ್ಮ ಹೆಂಗಸ್ರಿಗೆ.
ಹಳ್ಳಿ ಗುಗ್ಗ
ಹೋಗ್ಲಿ, ತಿಂಡಿ ತಿಂದ್ರೇನ್ರಿ? ತಿಂಡಿ ತಿಂದ್ರಾ? ತಿಂಡಿ ತಿಂದ್ರೇನ್ರಿ? ಅಲ್ಲ, ನಾನು ಚಪಾತಿ ಮಾಡಿ ಮೊಟ್ಟೆ ಪಲ್ಯ ಮಾಡಿದೀನಿ ಕಣ್ರಿ.
ಪಲ್ಯ ಮಾಡೋದು ನಾಳೆ.
ಹ್ಞೂ, ಬನ್ರಿ ಬನ್ರಿ ಮನೆಗೆ.
ದುಡ್ಡು ಕೊಟ್ಟೋದ್ನ?
ನನ್ಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಅದಕ್ಕೆ ಫೋನೇ ಮಾಡಲಿಲ್ಲ ಕಣ್ರಿ ನಾನು. ಅದಕ್ಕೆ
ಬಾಳೆ ಏನಕ್ಕೆ ಬಾಳ್ತೇನೆ ನೀನು?
ಅಯ್ಯೋ, ಇಷ್ಟೊತ್ತಕ ಜಗಳ ಆಡಿ ಆಡಿ ಸುಸ್ತಾಗ್ಬಿಟ್ಟಿದ್ದೀನಿ ಕಣ್ರಿ. ನನ್ನ ಮಗ ಈಗ ಕೊಡ್ತೀನಿ ಆಗ ಕೊಡ್ತೀನಿ ಅಂತಾನೆ. ಬನ್ರಿ.
ಎಲ್ಲ ಎಲ್ಲಿಗಾನ ಈ ಕೆಲಸ ಕಾರ್ಯಕ್ಕೆ ಹೋಗು. ಇದು ಅಪರೂಪ ಜನ್ಮ, ತಿರ್ಗಾ ಹುಟ್ಟೋದಿಲ್ಲ.
ಅದು ಒಂದು ಕೆಲಸ ತನ್ರಿ, ಅವ್ರಿಗೆ ಸಂತೋಷ ಕೊಡೋದು.
ದುಡ್ಡು ಕೊಡ್ತಾರೆ, ಕೊಡ್ತಾರೆ, ಸಂತೋಷ ಕೊಡ್ತಾರೆ. ಅದಕ್ಕಿಂತ ಯಾವ್ದಾರ ಹೋಗು.
ಅಲ್ಲ ರೀ,
ಅಲ್ಲ, ಸಂತೋಷ ಕೊಡ್ತಾರೆ, ಸಂತೋಷ ಆ ನಾಯಿ ಕೊಟ್ಟರೆ ಸಂತೋಷ ಹೋಗು. ಮತ್ತೆ ಮಾತಾಡ್ಕೊಳ್ಳ ಬರ್ತದೆ, ಏನ್
ಅಂತ ಮಾತಾಡಲ್ಲ
ಸಂತೋಷ ಕೊಡ್ತಾರೆ.
ಹೆಂಗ್
I love you ಅಂತೇಳಿ ನೋಡೋಣ.
ಅಲ್ಲ ರೀ, ಅಂಥ ದೇವತೆಗಳೇ ರಂಬೆ ಊರ್ವಶಿ ಮೆನ್ಕುಂತವ ಸಂತೋಷ ಪಡ್ತಾರೆ, ನಾವು ಸಂತೋಷ ಕೊಟ್ರೆ ಏನ್ರಿ?
ಕೆಲವೇ ದಿನದಾಗೆ, ಕೆಲವೇ ದಿನ, ಕೆಲವು ವರ್ಷಗಳು ಬೇಡ, ಈ ನಾಯಿ ನಿನ್ನ ಮುಗಿಸ್ಕೊಡಲ್ಲ, ನೀನ್ ತುಮಕೂರಾಗೆಲ್ಲ ತಿರುಗಾಡಿದ್ರು.
ಬನ್ರಿ, ಯಾವಾಗ ಬರ್ತೀರಾ? ಸಾಯಂಕಾಲ ಬರ್ತೀರಾ? ಮಗು ಬೇರೆ ಅಪ್ಪ ಅಪ್ಪ ಅಂತ ಕೇಳ್ತಾನೆ ಐತೆ. ಅವಳು ವಾಟ್ಸಪ್ಪಾಗೆಲ್ಲ ನಿಮ್ಮ ಫೋಟೋ ನೋಡ್ಬಿಟ್ಟವಳಲ್ಲ, ಯಾವಾಗ ಬರುತ್ತಪ್ಪ ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಅವಳೆ. ನೀವೇ ತಾನೇ ಅಪ್ಪ, ನಿಮ್ಮನ್ ಬಿಟ್ಟು ಯಾರನ್ನ ತೋರಿಸ್ಲಿ ನಾನು ಅವಳಿಗೆ? ಅಲ್ಲ ರೀ, ಹೆಣ್ಮಕ್ಳಿಗೆ ಇಷ್ಟೊಂದು ಅನ್ಯಾಯ ಮಾಡಬಾರ್ದು ಕಣ್ರಿ. ಒಂದು ಮಗುನು ಕೊಟ್ಟು ಜೀವನಕ್ಕೂ ಏನು ಕೊಡಲ್ಲ ಅಂದರೆ.
ನಾನು ಒಂದು 2-3 ಇಟ್ಕೊಂಡಿದ್ದೆ, ಹೇಳ್ತೀನಿ ಕರೆಕ್ಟಾಗಿ. ಈಗ ಕರೆಕ್ಟಾಗಿ ಅಲ್ಲ ಮತ್ತೆ ಅವನು ಎಷ್ಟು ಸಲ ಫೋನ್ ಮಾಡೋದು?
ಅಲ್ಲ ರೀ, ನಿಮ್ಮ ಮೇಲೆ ಪ್ರೀತಿ ಇರೋಕ್ಕೆ ತಾನೇ ಮಾಡ್ತಾ ಇರೋದು. ಅವ್ರು ಯಾರ್ಯಾರು ಅವ್ರ ಹೆಸ್ರು ಹೇಳ್ರಿ.
ಹೇಳ್ತಾರೆ.
ಹಲೋ ನರಸಿಂಹಣ್ಣ, ನರಸಿಂಹಣ್ಣ, ಹಲೋ
ಹಲೋ ಹಲೋ,
ಅಣ್ಣ ನರಸಿಂಹಣ್ಣ ಎಲ್ಲಿದ್ದೀಯಾ?
ಈಗ ಇದು ಕಡು ಬಾಣವರನ ಕಡೂರು,
ಆ ಕಡೂರಾಗಿದ್ದೀಯ?
ಕಡೂರಾಗಿದ್ದಿ, ಕಡೂರು.
ಏನಣ್ಣ ಹಿಂಗಾಗೋಯ್ತು? ಅಣ್ಣ ಊರಾಗಿಲ್ವ ಬಳ್ಳಾಪುರದಾಗೆ?
ಇಲ್ಲ, ನಮ್ಮ ಚಿಕ್ಕಪ್ಪರ್ ನೋಡಕ್ ಬಂದಿದ್ದೀವಿ ಶಿವಮೊಗ್ಗ.
ಅಯ್ಯೋ, ಇಂಥ ಟೈಮಾಗೆ ನರಸಿಂಹಣ್ಣ ನೀ ಇರ್ಬೇಕಾಗಿತ್ತಣ್ಣ.
ಯಾಕೆ?
ಯಾಕಂದ್ರೆ ನಮ್ಮ ಮನೆ ಹಿಂಗಾಗೋಯ್ತಲ್ಲಣ್ಣ, ಸತ್ತೋಯ್ತು ಕಣಣ್ಣ. ಕೊನೆಗೆ ಸತ್ತೋದ್ರು, ಉಳಿಲಿಲ್ಲ,
ಆ
ಉಳಿಲಿಲ್ಲ ಅಣ್ಣ, ಸತ್ತೋದ್ರು
ಯಾರು
ಅಣ್ಣ, ಸತ್ತೋಗ್ಬಿಟ್ರು, ಉಳಿಲಿಲ್ಲ. ಅಲ್ಲೋ ಆ
ಯಾರು ಹೇಳು, ಯಾರು ಹೇಳಿ?
ನಾನಣ್ಣ ವಿಜಯಮ್ಮ.
ಯಾಕೆ?
ನಮ್ಮ ಮನೆಯವರು ಅದೇ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ವಲ್ಲ,
ಹಾ,
ಸತ್ತೋಗ್ಬಿಟ್ರಣ್ಣ ಬೆಳಿಗ್ಗೆ. ಸತ್ತೋಗ್ಬಿಟ್ರು. ನಾನು ಏನಣ್ಣ ಮಾಡ್ಲಿ
ಯಾರಿಗೆ ಮಾಡಿರೋದು ನೀವು?
ಅಣ್ಣ? ನರಸಿಂಹಣ್ಣಂಗಲ್ವಾ, ಬಳ್ಳಾಪುರ BN Narasimharaju.
ಹ್ಞೂ, ಯಾರು
ಆ
ಏನೋ ತಾಯಿನಾಕ ಬರೇ ಸತ್ತೋಗಿರೋದೇ ಫೋನ್ ಮಾಡ್ತದೆ ತಾಯಿನಾಕ, ತಲೆ ಹೊಡ್ತದೆ.
ನಮ್ಮ ಮನೆಯವ್ರು
ಯಾರು ಯಾರು ಗೊತ್ತಾಗ್ತಾ ಇಲ್ಲ.
ಅಣ್ಣ
ಓ,
11:30ಗೆ ಎಷ್ಟು ಗಂಟೆಗೆ ಮಣ್ಣು ಮಡಿಕೊಂಡ್ಲಣ್ಣ?
ಈಗ ನಿಮ್ಗೆ ಯಾರು ಹೇಳಿ ನೀವು?
ಏ ನಾನಣ್ಣ ಸಾವಿತ್ರಮ್ಮ.
ಓ, ನಮ್ಮ ನೆನ್ನೊಬ್ರು ತೀರೋದ್ರು, ಇವತ್ತು ಅಲ್ಲಿ ಒಬ್ರು, ಮೊನ್ನೆವ್ರು ಇನ್ನೊಬ್ರು ಅಮ್ಮಮ್ಮ ಎದೆಲ್ಲ ಉರಿತೈತೆ ಅದು ಮಾತ್ರ.
ಅಣ್ಣ ಮಣ್ಣು ಮಾಡೋಕ್ಕೂ ಕಾಸಿಲ್ಲ ಕೈಯಣ್ಣ, ಬರ್ಬೇಕು ನೀನೇನೆ ಮುಂದೆ ನಿಂತ್ಕೊಂಡು ಮಣ್ಣು ಮಾಡ್ಬೇಕಣ್ಣ.
ಓ, ಯಾವ ಅಗಲ್ಗುಂಟೆ
ಹ್ಞೂ ಅಣ್ಣ.
ಶಂಕರಪುರ.
ಅಯ್ಯೋ ನಿನ್ಗೇನು ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಂಡ್ಬೇಕ ನಾನು? ನಿನಗೇನು ಈ ಕಷ್ಟಗೂ ನಿನಗೆ ಅಂದೂರಿ ಅಲ್ವಾ, ನಿನಗೆ ಮಾಡಬೇಕು ಅಂತ ಬಂದು ನಮ್ಮ ಮನೆ ಸತ್ತೋದ್ರಲ್ಲ, ನನ್ನ ಜೀವನ ಹೆಂಗೆ ಈಗ?
ಅಲ್ಲಿ ನಿಮ್ಮವ್ರಿಗೆ ಫೋನ್ ಮಾಡ್ರಿ ನೀವು, ಇವ್ರಿಗೆ ಅಂತ ಕೆಂಪಣ್ಣವ್ರಿಗೆ, ಅವ್ರಿಗೆ ಕೆರೆಗೌಡ್ರಿಗೆ.
ಅಣ್ಣ ಅದಿರ್ಲಿ,
ಹಾಂ.
ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ನಾನು ನೀನೇ ಮಡಿಕೊಂಬೇಕಣ್ಣ.
ಅಯ್ಯ ನೀನು. ಹಾಂ ಹಾಂ, ಆಯ್ತು ಸರ್, ಬರ್ತೀವಿ ಹೇಳ್ರಿ.
ಆ
11 11 11 11:30 ಹಂಗೆ ಬರ್ತೀನಿ.
ಅಲ್ಲ, ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ಮಣ್ಣೆಲ್ಲ.
ಹಾಂ. ಓ.
ಅನ್ಎಜುಕೇಟೆಡ್ಡು ಅನ್ಎಜುಕೇಟೆಡ್ ಅವರೆಲ್ಲ, ಲೋಕಜ್ಞಾನ ಇಲ್ಲ.
ಹಾಂ. ಓದಿಲ್ಲ ಜಾಸ್ತಿ ಓದಿಲ್ರ.
ನೀನು ಪ್ರಪಂಚ ಸುತ್ತಿದ್ಯ, ನೀನು ಹಲವಾರು ದೇಶಗಳನ್ನ ಎಲ್ಲ ನೋಡಿದ್ರು, ಒಳ್ಳೊಳ್ಳೆ ರಾಜ್ಯಗಳನ್ನ ನೋಡಿದ್ಯಾ.
ಓ ಓ.
ಆದ್ರೆ ನಿನ್ನ ಇರೋ ಹುಟ್ಟೂರು ಬಿಟ್ಟು, ನಿನ್ನ ಹೆಂಡತಿಗೆ ಇರೋ ಊರು ಬಿಟ್ಟು ಎಲ್ಲನ ಕರ್ಕೊಂಡೋಗಿ, ನಿಮ್ದು ಯಾವ ಊರು?
ನಮ್ದು ಇಲ್ಲಿ ತುಮಕೂರು ಹತ್ರ ಒಂದು 8-9 ಕಿಲೋಮೀಟರ್ ಆಗುತ್ತೆ ಸ್ವಾಮಿ, ballapura ಅಂತ.
ನಿನ್ ballapura ಬಿಟ್ಟು ತುಮಕೂರಿಗೆ ಕರ್ಕೊಂಡೋಗಿ ಒಂದ್ ಎರಡು ರೌಂಡ್ ಹೊಡ್ಸ್ಬಿಟ್ರೆ ನೀನು ತಿರ್ಗಾ ನಿನ್ ಹೆಂಡತಿಗೆ ಮನೆಗೆ ಬರೋದು ಗೊತ್ತಾಗಲ್ಲ, ಮುಗ್ದೆ ಅಲ್ವಾ?
ಓ.
ಹಲೋ,
ಹಲೋ.
ಅಲ್ಲಪ್ಪ, ನಿನ್ ಹೆಂಡತಿ ಮುಗ್ದೆ ಅಲ್ವನಪ್ಪ, ಗೊತ್ತಾಗಲ್ಲ.
ಮುಗ್ದೆ ಅಲ್ಲ, ಮುಂದಗಡೆ ಅಲ್ಲೊಂಚೂರು ಉಳ್ಕಲ್ಲ ಆಯ್ತು ಅಷ್ಟೇ, ಮುಗ್ದೇನಲ್ಲ.
ಅಲ್ಲಪ್ಪ, ಮುಗ್ದೆ ಅಂದ್ರೆ ತಿಳುವಳಿಕೆ ಕಮ್ಮಿ.
ಹಾ
ತುಮಕೂರು ಸಿಟಿನ ಒಂದು ರೌಂಡ್ ಹೊಡ್ಸ್ಬಿಟ್ಟು ಊರ್ಗೆ ಹೋಗು ಅಂತ ಬಿಟ್ರೆ ಗೊತ್ತಾಗಲ್ಲ ಹೋಗಕ್ಕೆ.
ಹಾ ಹಾ, ಕರೆಕ್ಟ್ ಸ್ವಾಮಿ, ಗೊತ್ತಾಗಲ್ಲ. ಬಸ್ ಸ್ಟ್ಯಾಂಡು ಆಯ್ತು, ಊರಾಯ್ತು ಗುಬ್ಬಿ, ಅಥವಾ ಬಿಕ್ಕೆಗು, ಅವ್ರ ಊರು ಬಿಕ್ಕೆಗುಡ್ಡ ಅಂತ.
ಹಾಂ ಹ್ಞೂ, ತವ್ರ ಮನೆ ಬಿಡು, ಗೊತ್ತಾಗುತ್ತೆ ನನಗೆಲ್ಲ, ದೈವಶಕ್ತಿಯಿಂದ ಗೊತ್ತಾಗುತ್ತೆ. ಒಬ್ಬ ಬಾಮೈದ ಇರ್ಬೇಕಲ್ಲ.
ಹಾ, ಒಬ್ರಲ್ಲ ಇಬ್ರವ್ರು ಸ್ವಾಮಿ ಬಾಮೈದ.
ಅಲ್ಲಲ್ಲ, ಅದ್ರಲ್ಲಿ ಒಬ್ಬ ಪಟಿಂಗ.
ಓ ಓ ಓ, ನನ್ನ ತಾಂಡಗಲ್ಲೆಲ್ಲ ಹಾಕಿ ರಿಮೈಂಡ್ ಮಾಡಿಸಿದ್ರು, ರಿಮೈಂಡ್.
ಹಾಂ, ನಾನು ಅವನ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹಾ, ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಹಾಂ ಹಾಂ,
ಈ ಮತ್ತಿದು ಇವು ಅದೇ ಹಿಂಗೆ ಸರ್ಕಾರಗಳು ಹಿಂಗೆಲ್ಲ ಆಗ್ತಾವಲ್ಲ, ಹೇಳಿದ್ ಒಳ್ಳೆ ದೊಡ್ಡ ಇದಾಗುತ್ತಲ್ಲ ಸ್ವಾಮಿ, ಸುದ್ದಿ ಆಗುತ್ತೆ
ನೋಡಪ್ಪ, ನನಗೆ ಬಡವ್ರಿಗೆ ನಾಲ್ಕು ಜನಕ್ಕೆ ಅನ್ನ ದಾರಿ ತೋರಿಸ್ಬೇಕೇ ಹೊರ್ತು ನನ್ಗೆ ಅವ್ರ ಬಗ್ಗೆ, ನಮ್ಗೆ ಅವ್ರಿಗೆ ಒಳ್ಳೇದು ಮಾಡಿ ನಾವೇನು ಮಾಡೋಕ್ಕಾಗತ್ತೆ? ನಮ್ಗೆ ಅಂಥದ್ದೆಲ್ಲ ಬೇಕಿರೋದು.
ಗುರುಗಳೇ,
ನೋಡಿ. ಇಲ್ಲಿ ಇದ್ರಾಗ ನೋಡಿ ಸ್ವಾಮಿ, ನಾವು ಇಷ್ಟೆಲ್ಲ ಇದು ಮಾಡ್ತಾ ಇದ್ವಿ. TG Deve Gowda ಇವರೆಲ್ಲನ ನ್ಯೂಸ್ ಕನ್ನಡದಾಗ ಡ್ಯಾನ್ಸ್ ಮಾಡ್ತಾವ್ರೆ ಕತ್ತಿ ಹಿಡ್ಕೊಂಡು.
ಹ್ಞೂ,
ಸ್ವಾಮಿ, ನೀವು ಸೊಗಡು ಶಿವಣ್ಣನ ಮನೆಗೆ ಹೋಗಿ ಆ ತೋಟದಾಗ ಇರಂಗೆ ಮಾಡಿರಿ. ನಮ್ಮ ತೋಟಕ್ಕೆ ಬನ್ನಿ ಗುರುಗಳೇ ಅಂತ ಅಂದ್ರೆ ಗುರುಗಳೇ ನೀವು ಬರ್ತಿಲ್ವಲ್ಲ ಗುರುಗಳೇ, ಎಷ್ಟು ಕೊಡ್ಬೇಕು ಹೇಳಿ ಗುರುಗಳೇ? ಸೊಗಡು ಶಿವಣ್ಣ ನಿಮಗೆ ಕಾರ್ ಕೊಟ್ಟ ಅಂತ ಅಂದು ನೀವು ಅಲ್ಲೆಲ್ಲ ಹೋಗ್ತೀರ, ನಮ್ಮನ್ನು ಬಡವ್ರನ್ನ ಕೈ ಹಿಡೀರಿ ಸ್ವಾಮಿ.
ಇಲ್ಲಪ್ಪ, ಎಲ್ಲ ಭಕ್ತಾದಿಗಳು ಬೇಕು ನಮಗೆ.
ಸ್ವಾಮಿ ಸ್ವಾಮಿ, ಇಲ್ಲಿ ಇವಾಗ ಅವ್ರು ಮಾತಾಡಿದ್ರಲ್ಲ, ಅವ್ರು ಯಾವ ತಾಲೂಕಿನವ್ರು ಹಂಗಂತ ಕೇಳಿ.
ಹಾಂ,
ಇವರು ಸೊಗಡು ಶಿವಣ್ಣ ಅಂತ ನಮ್ಮ ತುಮಕೂರು ಅದು ಟೌನ್ ಆಗಿ ಒಬ್ರು ಮಾಜಿ MLA ಅಂತ ಇದ್ರು.
ಇಲ್ಲ ಇಲ್ಲ, ಆ ಥರ ಅಲ್ಲ, ಅವರು ಬೆಂಗಳೂರು ಹತ್ರ ಆನೇಕಲ್. ಅಲ್ಲಿ ಅಲ್ಲಿ
ನಾನು ಸೊಗಡು ಶಿವ
ಒಂದು ಸ್ವಲ್ಪ ಏನೋ ಕೇಳಿಸ್ತಿಲ್ಲ, ಟವರ್ ಇರುತ್ತೆ ಬಂದು ಮಾತಾಡಪ್ಪ. ಹಾಂ,
ಆಚೆಗಡೆ ಬೆಳೀತಾ ಇದೆ
ಅಲ್ಲ, ಟವರ್ ಇರತ್ತ ಬಂದು ಮಾತಾಡಪ್ಪ Narasimharaju.
ಟವರ್ ಒಂದು ನೆಲ್ಲಿ ಹೋಗೋದು ಇಷ್ಟ ಚಿಕ್ಕ ಮನೆ ಸ್ವಾಮಿ, ಆಚೆಗಡೆ ಅಳಿತಾ ಇದೆ.
ಇನ್ನ ನಿನ್ನ ಕರೆಕ್ಟಾಗಿ 48 ದಿವಸದಲ್ಲಿ ನಿನ್ನ ಮನೆ ಆಗಂಗೆ ನಾನು ಮಾಡ್ಕೊಡ್ತೀನಿ.
ಆಯ್ತು ಸ್ವಾಮಿ, ಒಳ್ಳೇದು.
ನಿನ್ಗೆ ಅವ್ರವ್ರ ಭಕ್ತಾದಿಗಳು, ಒಬ್ರು ನಾನು ಟೈಲ್ಸ್ ಕೊಡಿಸ್ತೀನಿ, ಒಬ್ರು ಮಣ್ಣು ಕೊಡಿಸ್ತೀನಿ, ಒಬ್ರು ಸಿಮೆಂಟ್ ಕೊಡಿಸ್ತೀನಿ ಅಂತ ಅವರೇ ಹೇಳ್ಬೇಕು ನಿನಗೆ.
ಹ್ಞೂ, ಆಯ್ತು ಸ್ವಾಮಿ,
ನಿನ್ನ ಬಾಮೈದಿರು, ಮಾವದಿರು, ಅವರು ಅಣ್ಣ ತಮ್ಮದಿರು ಎಲ್ಲ ಸಹಾಯ ಮಾಡಬೇಕು.
ಆಯ್ತು ಸ್ವಾಮಿ.
ಹೂವಿನ ಸರ ಎತ್ತದಂಗೆ ಎತ್ತುತ್ತೀನಿ, ನಿನ್ನ ಕಷ್ಟ ಎಲ್ಲ ಮುಗ್ದೋಗ್ಬೇಕು.
ಇದೇನಕ್ಕೆ ಒಂದು ಕೈ ಹಾಕಿದ್ವಿ ಆಗ್ತದೆ ಸ್ವಾಮಿ ಇದು.
ಏನ್ಕಪ್ಪ
ಇದೇನೋ ಇದು ಇನ್ಕಮ್ ಟ್ಯಾಕ್ಸ್ನಾಗೆ ಅದೇನೋ ದುಡ್ಡು ಕಟ್ಬಿಟ್ಟೆಲ್ಲ ನಮ್ಮ ಹೆಸರಂತೆ ಮಾಡಿಸ್ಕೊಂಡ್ರೆ ಇದು ಗೌರ್ಮೆಂಟ್ನಿಂದ ಲೋನ್ ಕೊಡ್ತಾರೆ, ತಿಂಗಳಿಗೆ 4,000 ಕಟ್ಟಂಗೆ 10 ಲಕ್ಷ ಕೊಡ್ತಾರೆ. ಅದೇನು ಸುಳ್ಳ ದಿಟ್ಟೋನ?
ಅದೆಲ್ಲ ಸರ್ಕಾರದ ಬಗ್ಗೆ ನಮಗೆ ಗೊತ್ತಿಲ್ಲ, ನಮ್ಗೆ ಅದು ಬಂದಿಲ್ಲ.
ಓ
ಅದನ್ನೆಲ್ಲ ಅದನ್ನ ಕೇಳೋ ಪ್ರಶ್ನೆ ನೀನು ನನಗೆ.
ಅಲ್ಲ, ಒಳ್ಳೇದಾಗತ್ರ ಅಂತ ಯಾರು ಬಂಡವಾಳ ಯಾಕೆ ಹಾಕ್ತೀಯಾ, ಲೋನ್ ತಗೊಂಡು ಕಟ್ಸು ಅಂತ ಅಂದ್ರು. ಅದಕ್ಕೆ ಸ್ವಾಮಿ ಕೇಳಿದೆ.
ಅದನ್ನು ನೀನು IT returns ಮಾಡಬೇಕಪ್ಪ, IT returns ಮಾಡಬೇಕು. ಅದೆಲ್ಲ ದುಡ್ಡು ಕಟ್ಟಿದಂತ ಟ್ಯಾಕ್ಸ್ ಕಟ್ಬೇಕು ನೀನು ಅಂತ ಇರೋ ದುಡ್ಡಿಗೆ ಅದಕ್ಕೆ ಅದೆಲ್ಲ ಮಾಡಿಸಿದ್ರೆ.
16,000 ರೂಪಾಯಿ ಕೇಳಿದಾರೆ ಸ್ವಾಮಿ.
ಅದಿರಲಿ.
ಹೌದು ಸ್ವಾಮಿ.
ಈಗ
ಅಲ್ಲ, ನಿಮಗೆ ತಿಳಿಸಿರ ಅದ್ರಾಗ ಏನು ದಾರಿ ಕೊಡ್ತೀರೇನೋ ಅಂತ ಸ್ವಾಮಿ.
ಈಗ ನಿಮ್ಮ ಮನೆ ಹಿಂದಕ್ಕೆ ಬರೀ ನೀರೇ ಕಾಣಿಸ್ತಾ ಇದೆಯಲ್ಲ, ಕೆರೆ ಇದೆಯಾ ನಿಮ್ಮ ಮನೆ ಹಿಂದ್ಗಡೆ?
ನಮಗೇನ. ಹಾ, ಮನೆ ಹಿಂದ್ಗಡೆ ಇಲ್ರ, ಸ್ವಲ್ಪ ದೂರದಲ್ಲಿ ಒಂಚೂರು ಅಲ್ಲಿ ಶನಿಮಹಾತ್ಮ ದೇವಸ್ಥಾನ ಅಂತ ಐತೆ ನಮ್ಮೂರು ಸೆಂಟ್ರಲ್ಲಿ.
ಸ್ವಲ್ಪ ದೂರದಲ್ಲಿ
ಅದ್ರ ಹಿಂಭಾಗ ಒಂದು ಸ್ಕೂಲ್ ಐತೆ, ಸ್ಕೂಲ್ ಪಕ್ಕದಾಗೆ ಕೆರೆ ತುಂಬೆ ಸ್ವಾಮಿ. ಇದು ಚಾನಲ್ ನೀರು ಬಂದು
ನಿಮ್ಮ ಮನೆ ಹಿಂದ್ಗಡೆ ಕೆರೆ ಐತೋ ಇಲ್ವೋ ಅದನ್ನ ಹೇಳು.
ಐತೆ ಸ್ವಾಮಿ.
ಮತ್ತೀಗ ಅದನ್ನ ಹೇಳ್ಬೇಕು. ನಿಮ್ದು ನೀರೇ ಕಾಣಿಸ್ತಾ ಐತೆ ನನಗೆ ಬರೀ.
ಹ್ಞೂ
ಅದಕ್ಕೆ ರೋಡ್ ಪಕ್ಕದಲ್ಲಿ ನಿಮ್ಮ ಮನೆ ಇರೋದು ಅಲ್ವಾ?
ಹ್ಞೂ ಸ್ವಾಮಿ.
ಆಮೇಲೆ ಮನೆ ಹತ್ರ ಒಂದು ದೊಡ್ಡ ವೃಕ್ಷ ಐತೆ.
ವೃಕ್ಷ
ವೃಕ್ಷ ಅಂದ್ರೆ ಮರ.
ಟೂ ವೀಲರ್ ಗಾಡಿ ಐತೆ. ಟೂ ವೀಲರ್ ವೃಕ್ಷ, ಆಟೋ ರಿಕ್ಷಾ ಇಲ್ಲ, ಆಟೋ ರಿಕ್ಷಾ ಇಲ್ಲ.
ನಿಮ್ಮ ಮನೆ ಅಕ್ಕಪಕ್ಕದ ಆಟೋ ರಿಕ್ಷಾ ಅಲ್ಲ, ಮರ ಮರ, ದೊಡ್ಡ ಮರ.
ಹ್ಞೂ,
ವೃಕ್ಷ ಅಂದ್ರೆ ಮರ ಅಂತ.
ನಾನು ಆಟೋ ರಿಕ್ಷಾ ಅಂತ ಅಂತಿದ್ದೆ. ನಾನು ಟೂ ವೀಲರ್ ಐತೆ,
ಹಲೋ,
ಹಳ್ಳಿ ಮರ ಐತೆ.
ಹ್ಞೂ, ಅದನ್ನೇ ಹೇಳ್ತಾ ಇರೋದು ನಾನು.
ಆಯ್ತು ಸ್ವಾಮಿ.
ನಿನ್ನ ಮಗ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಲ್ಲ,
ಟೆಂಪ್ರವರಿ ಹೋಗ್ತಾವ್ರ ಸ್ವಾಮಿ. ಇದು ಇದು ಅಂತ HL
government ಕೆಲ್ಸಕ್ಕೆ ಸಿಗಂಗೆ ಮಾಡ್ಕೊಡ್ಲಾ?
ಮಾಡ್ಕೊಡಿ ಸ್ವಾಮಿ.
ಮಗಳು ಗಂಡು ನೋಡ್ತಿದ್ಯಾ?
ಗಂಡೆ ನೋಡ್ತಾ ಇಲ್ಲ ಈ ಸಲ ಒಂದು ಅಂತ ಅದು ಪಾಸ್ ಮಾಡಿಬಿಡ್ಲಿ ಅಂತ. ಆಮೇಲೆ ಯಾವ್ದನ ಏರ್ ಆಫೀಸರ್ ಬಂತು, ನಾವು ಕ್ಯಾಟಗರಿ ಕಮ್ಮಿ ಕ್ಯಾಟಗರಿ ಬರ್ತೀವಿ ಸ್ವಾಮಿ. ಹಂಗಾಗಿ ಯಾವ್ದನ ಒಂದು ಒಳ್ಳೆ.
ಜಾತಿ ಜಾತಿ ಮುಖ್ಯ ಅಲ್ಲಪ್ಪ, ಗುಣ ಮುಖ್ಯ ಅಲ್ವಾ?
ಆಯ್ತು ಸ್ವಾಮಿ.
ಮಗಳಿಗೆ ಮಗನಿಗೆ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡ್ಕೊಡ್ತೀನಿ.
ಬರ್ತೀವಿ ಸ್ವಾಮಿ, ನೀವು ಜಾಗಕ್ಕೆ ಬರ್ತೀವಿ.
ಅಲ್ಲ, ಮಗನ್ ಗೌರ್ಮೆಂಟ್ ಕೆಲಸ ಸಿಗಂಗೆ ಮಾಡ್ಕೊಡ್ತೀನಿ, ಮಗಳಿಗೆ ಒಳ್ಳೆ ವರ ಬರಂಗೆ ಮಾಡ್ಕೊಡ್ತೀನಿ.
ಆಯ್ತು ಸ್ವಾಮಿ.
ನೀನು ಮಗಳಿಗೆ
ಹಾಂ
ಗಂಡು ಹುಡ್ಕು ಅಂದ್ರೆ ನೀನೇ ಹೆಣ್ಣು ಹುಡಿಕೊಂಡು ಓಡಾಡ್ತೀಯಲ್ಲ, ನೀನು ಸರಿ ಇಲ್ಲ, ನೀನು ಚಂಗ್ಲು ನೀನು.
ಆಯ್ತು ಸ್ವಾಮಿ, ಬೆಳಗ್ಗೆ ಮಾಡಿದ್ರೆ ಒಳ್ಳೇದು.
ಹಾ
ಹಾಂ ಸ್ವಾಮಿ,
ಹಾ
ಬೆಳಗ್ಗೆ ಮಾಡಿ ಸ್ವಾಮಿ.
ಅಲ್ಲ, ಟವರ್ ಇರತ್ತ ಮಾತಾಡಪ್ಪ, ಒಂದೇ ಒಂದು ನಿಮಿಷ ಆಗೋಯ್ತು. ಇಲ್ಲ ಪ್ರಯೋಗ ಮಾಡ್ಲಾ ನಿನ್?
ಮಳೆ ಬರ್ತೈತೆ ಸ್ವಾಮಿ.
ಹಾಂ,
ಮಳೆ ಬರ್ತೈತೆ.
ಟವರ್ ಇರುತ್ತ ಬಂದು ಮಾತಾಡು.
ಹಾ, ಕೇಳಿಸ್ತಾ ಐತೆ ಸ್ವಾಮಿ.
ಹ್ಞೂ, ಕೇಳಿಸ್ತೈತೆ.
ಹಾ
ಆಮೇಲೆ ಈಗ ಅವೆಲ್ಲ ಬಿಡು, ಜೀವನದಲ್ಲಿ ಮುಂದೆ ಬರ್ತೀಯ.
ಹಾ
ನೀನು ಏನು ಕೊಡ್ತೀಯ ನಂಗೆ ಜೀವನದಲ್ಲಿ? ಎಲ್ಲ ಒಳ್ಳೇದು ಮಾಡಿಕೊಟ್ರೆ.
ಸ್ವಾಮಿ, ಒಂದು ಗಂಟೆ ಮಾಡಿಸ್ಕೊಡ್ತೀನಿ.
ಎಲ್ಲಿಗೆ?
ಆ ತಾಯಿ ದೇವಸ್ಥಾನದ, ಶೃಂಗೇರಿ ದೇವಸ್ಥಾನದ ಎದುರುಗಡೆ ಒಂಚೂರು ಕಾಂಕ್ರೀಟ್ ಹಾಕ್ಸ್ಬಿಟ್ಟು ಅಡಿಗೆ ಒಂದು ಆಂಗಲ್ ಹಾಕ್ಸ್ಬಿಟ್ಟು ಕಂಬಿದು ಒಂದು ಪೈಪ.
ಆಯಿತು, ನಿನ್ನ ಭಕ್ತಿಯಿಂದ 5 ರೂಪಾಯಿ ಕೆಲಸ ಮಾಡಿಕೊಡು, ನಾವೇನು ಇಷ್ಟೇದು ಅಂತ ಕೇಳಲ್ಲ, ಆಯಿತಾ?
ಹಾ ಆಯ್ತು ಸ್ವಾಮಿ, ಆಯ್ತು.
ಹಾಂ, ಆಯ್ತು, ಅವೆಲ್ಲ ಮಾಡಿಸ್ಕೊಡು, ನಿಂಗೆಲ್ಲ ಒಳ್ಳೇದಾದ ಮೇಲೆ.
ಓ ಓ
ಈಗ ಮಗಳು ಏನಾದ್ಲು ಸುಮ್ಮನೆ ಆದ್ಲಾ ಇನ್ನೇನಂತೆ ನಿನ್ನ ಮಗಳು? ನಿನ್ನ ಮಗಳು ಅಂದರೆ ನಿನ್ನ ಹೆಂಡ್ತಿ.
ನನ್ನ ಹೆಂಡತಿರು ಅಂತಂದ್ರೆ ಆಗ ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಿವ್ರು ಸ್ವಾಮಿ, ಎಲ್ಲ ಒಂದ ಎಲ್ಲ ರೂಮ್ ಆ ಕಡೆಗೆ ಬಾತ್ರೂಮ್ ಕಡೆಗೆ.
ಬಾತ್ರೂಮ್ಗ ನೀನು ಆಮೇಲೆ ಈ ಬೇರೆ ಚಂಗ್ಲು ಕೆಲಸ ಎಲ್ಲ ಬಿಟ್ಬಿಡ್ಬೇಕು.
ಹ್ಮ್.
ಹೆಣ್ಮಕ್ಳು ಬೇರೆ ಸವಾಸ ಎಲ್ಲ ಮಾಡ್ತೀಯಲ್ಲ.
ನಮಸ್ಕಾರ, ಇದು ಬೆಳಗ್ಗೆ ಮಾಡಿ ಸ್ವಾಮಿ, ಆಯ್ತು.
ಆ ಏನಣ್ಣ, ಮಧ್ಯಾಹ್ನ ಹೊತ್ತು ಫೋನ್ ಮಾಡಿದ್ರು ಎತ್ತಲ್ಲ, ಬೆಳಗ್ಗೆ ಹೊತ್ತು ಮಾಡಿದ್ರು ಎತ್ತಲ್ಲ, ರಾತ್ರಿ ಹೊತ್ತು ಮಾಡಿದ್ರು ಎತ್ತಲ್ಲ.
ಯಾರು ಹೇಳಿ?
ನಾನಣ್ಣ ಮನ್ಸೂರು.
ಆ
ನಾನಣ್ಣ ಮನ್ಸೂರು.
ಮನ್ಸೂರು ಎಲ್ಲಿ ಬರೋದು?
ಹ್ಞೂ. ಏ ಸಾಮಿಲು, ನಮ್ಮ ಮದುವೆಗೆಲ್ಲ ಬಂದಿದ್ರಲ್ಲಣ್ಣ. ನಾನಣ್ಣ.
ಯಾವ ಯಾವ ಊರ್ದವ್ರು ಬರೋದು ಮನ್ಸೂರು?
ಏ ನನ್ನ ಹೆಸರು ಮನ್ಸೂರ್ ಅಂತ. ಏ ಮಾವಿನಕಾಯಿ ಸಾಬ್ರು ಮಗ.
ಇಲ್ಲ, ಗೊತ್ತಿಲ್ಲ ಯಾರು.
ಏಣವ್, ನಮ್ಮ ಮದುವೆಗೆ ಭೀಮಸಂದ್ರದಾಗ ಮದುವೆಗೆ ಚೌಟ್ರಿಗೆಲ್ಲ ಬಂದಿದ್ದಲ್ಲ ನಮ್ಮ ಮದುವೆಗೆ. ನಮ್ಮಪ್ಪ ಮಾವಿನಕಾಯಿ ತೋಟ ಎಲ್ಲ.
ಮನ್ಸೂರ್ ಅಲ್ಲ, ಇದು ಅಣ್ಣಿ ಸಾಬ್ರ ಮದುವೆಗೆ.
ಅಣ್ಣ, ಅಣ್ಣಿ ಸಾಬ್ರು ನಮ್ಮ ಅಪ್ಪನ ಹೆಸರು, ನನ್ನ ಹೆಸರು ಮನ್ಸೂರ್ ಅಂತ.
ಯಾಕೆ ಹೇಳಿ?
ಏ ಎಲ್ಲಿ ಫೋನ್ ಮಾಡಿದ ನಮ್ಮಪ್ಪ,
ಹ್ಮ್.
ಆ ಕೇಳ ಮರ ಯಾವನ ಆ ಕಡೆ ಮಾವಿನ ತೋಟ ಕೊಡವನೋ ಏನೋ ಅಂತ ಕೇಳು ಅಂತು.
ಬೆಳಗ್ಗೆ ಸಿಕ್ಕಿದ್ರು.
ಅದೇ ನಂಬರು ಯಾವಾಗ ಕೊಟ್ಟರು, ನೀನು ಆವಾಗಲೇ ಮಾಡಿದೆ, ಎತ್ತಲೇ ಇಲ್ಲ.
ಬೆಳಗ್ಗೆ ಸಿಕ್ಕಿದ್ರು. ಇದು ಯಾವಾಗನ ಬಂದ ಅಲ್ಲೊಂದಿಷ್ಟು ಸೊಪ್ಪ ಇದೆಲ್ಲ ಮುರ್ಕೊಂಬ ಮ್ಯಾಗಿಗೆ ಅಂತ ಹೇಳೋದ್ರು ಬಂದು ಹೋಗು ಮಂಟೆಗೆ ಹೋಗುವಾಗ.
ಅದೇನೆ ಆ ಕಡೆ ಅವು ಇಲ್ವಾ ಅಣ್ಣ ಮಾವಿನ ತೋಟ ಕೊಡವು?
ಮೈ ತೋಟ
ಹಾಂ
ಅರಗುಂಟೆ ಪಾಳ್ಯ.
ಹಾಂ ಹಾಂ.
ಅರಗುಂಟೆ ಪಾಳ್ಯದಾಗೆ ನಾರಾಯಣಪ್ಪರದು ತೋಟ ಅಂತ ಐತೆ. ಅದು ದೊಡ್ಡ ತೋಟ, 5 ಲಕ್ಷ ರೂಪಾಯಿ ಹೇಳ್ತಾರೆ ಅಂತೆ. ಬರೀ ಬಾದಾಮಿ, ರಸ್ಪುರಿ, ಒಂದೆರಡು ನಾಟಿ ಮರ ಎಲ್ಲ ಸುತ್ತಲೂ ಮುಳ್ತಂತಿ ಮಾಡ್ಯವ್ರೆ.
ಹಾಂ ಹಾಂ
ಲಾಯರ್ ನಾರಾಯಣಪ್ಪ ಅವರು ಅಂತ ಬೆಂಗಳೂರಾಗ ಅವ್ರವ್ರು.
ಹಾಂ.
ನಿಮ್ಮ ಅಪ್ಪರ್ಗೆ ಚೆನ್ನಾಗ್ ಗೊತ್ತು, ಅವ್ರಿಗೆ ಹೇಳ್ರಿ.
ಅಣ್ಣ
ನಿಮ್ಮ ಅಪ್ಪ ಹೇಳಿ ನೋಡಿ, ಗೊತ್ತಾಗ ನಿಮ್ ತೋಟ ಬಿಟ್ಟು ಮ್ಯಾಗಡೆಗೆ ಹತ್ರ ಇದು ಮಸವ್ರಿಗೆ ಹೋಗ್ತಾರಲ್ಲ ರೋಡು.
ಅಣ್ಣ, ಒಂದು ನಿಮಿಷ ಸುಮ್ಮನಿರು, ಒಂದು ನಿಮಿಷ ನಾನು ಮಾತಾಡೋಕ್ಕೆ. ನಮ್ಮ ಅಪ್ಪರ್ದು ಬೇರೆ ವ್ಯವಹಾರ ಈಗ ಭಾಗ ಮಾಡಿಬಿಟ್ಟವ್ರೆ.
ಹ್ಮ್.
ನಮ್ಮ ಅಪ್ಪರ್ದೇ ಬೇರೆ ವ್ಯವಹಾರ, ನಂದೇ ಬೇರೆ ವ್ಯವಹಾರ. ನನಗೆ ಯಾವ್ದಾನ ಮರಗಳಿದ್ರೆ ಕೊಡಿಸು, ಅದೇನೈತೆ ಕಮಿಷನ್ ನಿನಗೆ ಕೊಡ್ತೀನಿ.
ನನಗೆ ಅಷ್ಟು ದೊಡ್ಡದು ಲಾಟು ಗೊತ್ತಲ್ಲ ನಮಗೆ. ತೋಟ ತೋರಿಸ್ತೀನಿ ಬೇಕಾರೆ ಅಷ್ಟೇ.
ಯಾವ ಇಲ್ವಾ ಹಂಗಾರೆ ಇವು ಅಣ್ಣ? ಬೇರೆ ಮರಗಳು ಯಾವುವು ಇಲ್ವಾ? ಬೇವಿನ ಮರ.
ಕುಯ್ಸಾಕ ಕುಯ್ಸಾಕ
ಹ್ಞೂ, ಬೇವಿನ ಮರ ಅವು ಈಗ ಮರನೂ ಕುಯ್ಸ್ತೀನಿ, ತೋಟನೂ ತಗೊಂತೀನಿ. ಇದು ಬೇವಿನ ಮರ ಅಂಥವು ಯಾವುವು ಇಲ್ವಣ್ಣ? ಹಳಸಿನ ಮರ ಅವಂತ ಇಂಥವು ಬೇವಿನ ಮರ.
ಒಂದ್ ದೇವ್ರ ಮರ ಐತೆ ಅಂತೀರಾ?
ಆ
ದೇವ್ರ ಮರ,
ದೇವ್ರ ಮರ ಅಂದರೆ?
ದೇವ್ರ ಬೇವಿನ ಮರ.
ಏ ಬೇಡಣ್ಣ, ದೇವ್ರದ್ದು ಬೇಡ.
ನೀವೇನ್ ದೇವ್ರ ಮರ ಭೀಮ್ಸಾಗರದಾಗ ಅಷ್ಟಪ್ಪ ಮಾರಮ್ಮನ್ ದೇವ್ರ ಮರನೇ ತಗೊಂಡ್ರಿ.
ಅದೇ ನೀವು ಬೇಕಾ ಅಲ್ಲ, ನಿಮ್ದೇನೋ ತೊಂದರೆ ಇಲ್ಲ, ನೀನು ಕೊಡಿಸ್ತೀಯಾ ಮುಂದೆ ನಿಂತ್ಕೊಂಡು?
ಅದು ದೇವಸ್ಥಾನ ಹೊಸ್ದಾಗ್ ಕಟ್ಟಕ್ಕೆ ಅದು ಮಾರಿ ಎಲ್ಲ ಜನಗಳೆಲ್ಲ ಹಳ್ಳಿ ಹಳ್ಳಿ ಮೇಲೆ ದುಡ್ಡು ಹಾಕಿವ್ರೆ.
ಹಾಂ.
ಏನ್ ಮಾರಿನ ಅದನ್ನ ತಿನ್ನಕಲ್ಲ ಅವರು, ದೇವಸ್ಥಾನ ಕಟ್ಟಕ್ಕೆ ಅದು ಮಾರಿಬಿಟ್ಟ ಜಾಗನಾಗೆ.
ಇದು ಎಲ್ಲೂ
ಇದು ಹಳೇದಾಗ ಹಳೇ ಬೇವಿನ ಮರ ಅದು.
ಅಣ್ಣ, ಎಲ್ಲೂ ಪರಂಗಿಹಣ್ಣು ಫಾರಮ್ ಇಲ್ವಾ ಅಣ್ಣ? ಪರಂಗಿಹಣ್ಣು ತೋಟಗಳು. ಹಾಂ.
ಪರಂಗಿ ಹಣ್ಣು ಅಂತಂದ್ರೆ ಇಲ್ಲಿ ಐದಪ್ಪ ಅವ್ರು ಕೊಟ್ಟವ್ರು ಹಂಗೋ ಎಲ್ಲ ಕಿತ್ಕೊಂಡು ಹೋಗ್ತಾರೆ ಒಟ್ನಾಗೆ.
ಇದು ನಿನ್ಗೆ ಯಾಕೆ ಉಪ್ಸ ಅಣ್ಣ?
ಉಪ್ಸಲ್ಲ, ಈ ಊಟ ಊಟ ಯಾಕೋ ಊಟ ಸೇರಲ್ಲ, ಕೈ ಮಸ್ಕಾದಂಗ ಐತೆ ಸಾಹೇಬ್ರೆ.
ಯಾಕೆ?
ಯಾಕೋ ಊಟ ಕಂಡ್ರೆ ವಾಂತಿ ಬಂದಂಗ ಆಗುತ್ತೆ.
ಹೌದಾ?
ಹ್ಮ್.
ಹಂಗಾದ್ರೆ ಏನು ಮಾಡ್ತೀರಾ ಗೊತ್ತಣ್ಣ, ಬೇಜಾರು ಮಾಡ್ಕೊಂಬೇಡ್ರಿ.
ಹಾ,
ನೀವು ಪಂಚೆ ಇಟ್ಕೊಂಡಿದ್ದೀರಾ, ಏನು ಇಟ್ಕೊಂಡಿದ್ದೀರಾ ಈಗ?
ಈಗ ಡ್ರೈಯರೇ ಕುಂತಿದ್ದೀನಿ ಮನೆ ಕಣಕ್ಕೆ.
ಹೌದಾ, ಅಲ್ಲೇ ಮನೆ ಕಂತಿದ್ದೀರಾ?
ಇಲ್ಲ ಇಲ್ಲ, ಇದೇನ ಇದು ಬರಲ್ಲ ಸ್ವಾಮಿ.
ಏನು ಗೊತ್ತಾ, ಕೈ ಮಸ್ಕಾಗಿರ್ತತಲ್ಲ, ಆ ಹಿಂದ್ಗಡೆ
ಹಾ. ಹ್ಮ್.
ತಿಗ್ದೊಳಿ ಕೈ ಕಂಡು ಮೂಸ್ ನೋಡ್ಕೊಂಡ್ರೆ ಸರಿ ಸರಿ.
ಆ
ಹಿಂದ್ಗಡೆ ತಿಗ್ದೊಳಿ ಕೈ ಕಂಡು ಬೆಳ್ಳಿ ಕಂಡು ಮೂಸ್ ನೋಡ್ಕೊಳ್ಳಿ ಅಣ್ಣ, ಹೋಗುತ್ತೆ ಅದು.
ಹ್ಮ್.
ಏನ್ ಹೇಳಿದ್ದು?
ಹಿಂದ್ಗಡೆ ಫುಲ್ ತಿರ್ಗಿಸ್ಕೊಂಡು ಮೂಗತ್ರ ತಾಟ್ ಇಟ್ಕೊಳ್ಳಿ, ಹೋಗುತ್ತೋ ಅದಕ್ಕೆ ಊಟ ಸೇರುತ್ತೆ ಆಮೇಲೆ.
ನೀನ್ ಸಾಬರ್ ಮಗನ?
ಹಾಂ
ಹಣ್ಣಿ ಸಾಬರ್ ಮಗನ ನೀನು?
ಅಣ್ಣ, ನೀನು ಸರಿಗೆ ಮಾತಾಡಂಗಿದ್ರೆ ಮಾತಾಡು. ನಾವೇನೋ ಕೈ ಮಸ್ಕ್ ಆಗೈತೆ ಅಂದ್ವಲ್ಲ, ಅದಕ್ಕೆ ಔಷಧಿ ಹೇಳ್ದೆ ಅಷ್ಟೇನೆ. ಅದು ಊಟ ಸೇರಲ್ವಲ್ಲಣ್ಣ, ಹೊಟ್ಟೆ ಒಂಥರ ಇದಾಗಿರ್ತದೆ.
ಅದು ತಿಕ್ಕ ಇಕ್ಕೊಂಡು ಮುಗಿಸ್ ನೋಡ್ಕೊಳ್ಳೋಣ.
ಹಾಂ
ಊಟ ಸೇರಿದ್ರೆ ಅದನ್ನ ನಮ್ ತಿಕ್ಕ ಇಕ್ಕೊಂಡು ಮುಗಿಸ್ ನೋಡೋಣ.
ಅಣ್ಣ, ತಿರ್ಗಾ ಊಟ ಸೇರಿಲ್ಲ ಅಂದ್ರೆ ಆವಾಗ ಕೇಳಿ ನನಗೆ, ಅದೆಲ್ಲ ಸರಿ ಹೋಗ್ಲಿಲ್ಲ ಅಂದರೆ.
ಓ ಇಕ್ಕಪ್ಪ ಪಾಪ, ಇದ್ಯಾವುದೋ ಅವರೇ ಕಾಳಿಂದ ವಿಚಾರಕ್ಕೆ ನಾನು ಊಟ ತಿಂತಾ ಇಲ್ಲ ಬಿಟ್ರೆ ಕೈ ಮಸ್ಕೇನಾಗಿಲ್ಲ. ಇಕ್ಕು ನಾನು ಯಾವ ತೋಟನೂ ನೋಡಿಲ್ಲ, ಯಾವ ಮಾವಿನ ತೋಟನೂ ಇಲ್ಲ, ಪರಂಗಿ ತೋಟನೂ ಇಲ್ಲ, ಯಾವ ಶಾಟ ತೋಟನೂ ಇಲ್ಲ. ಮತ್ತು ಹೋಗ್ರಿ.
ಅಣ್ಣ ಆಗುತ್ತೆ ಅಂತ.